ಅನೇಕರು ಬರ್ತಾರೆ ಅವಧೂತಾವಸ್ಥೆಯಲ್ಲಿ ಇದ್ದಾಗ. ಎಷ್ಟೋ ಜನಕ್ಕೆ ದರ್ಶನ ಆಗ್ತಾ ಇರಲ್ಲ. ಅದರಲ್ಲಿ ಒಬ್ರು ಖೇಚರಿ ಯೋಗಿಗಳು ಅಂತ ಪ್ರಸಿದ್ಧರಾಗಿರೋರು. ಅವರ ಪೂರ್ವಾಶ್ರಮದ ಹೆಸರು ಚಿದಂಬರ ಅಂತ. ಅವರ ಯೋಗ ಪಟ್ಟ ಮರ್ತೋಗಿದ್ದವರು ಶ್ರೀ ಶೀಗಹಳ್ಳಿಯ ಶಿವಾನಂದ ಸರಸ್ವತಿ ಸ್ವಾಮಿಗಳಿಂದ ಅನುಗ್ರಹಿತರಾಗಿರೋರು ಹಾಗೂ ಶ್ರೀಧರ ಸ್ವಾಮಿಗಳ ಒಂದು ವಿಶೇಷವಾಗಿ ಅನುಗ್ರಹಿತರಾಗಿರೋರು. ಅವರು ಶೃಂಗೇರಿಗೆ ಬರ್ತಾರೆ. ಶೃಂಗೇರಿಗೆ ಬಂದಾಗ ಅವರು ಅಲ್ಲಿ ತುಂಗಾ ಅಮ್ಮನವ್ರ ದರ್ಶನ ಮಾಡ್ಕೊಂಡು ಅಲ್ಲಿ ಹೇಳ್ತಾರೆ, ಅಲ್ಲಿ ಇಲ್ಲ ರೀ ನಿಮ್ ದರ್ಶನ ಗುರುಗಳು ಅಂತರ್ಮುಖಿಗಳಾಗಿದ್ದಾರೆ, ದರ್ಶನ ಆಗಲ್ಲ, ಸುಮ್ಮನೆ ಯಾಕೆ ಪ್ರಯತ್ನ ಮಾಡ್ತೀರಾ ಅವ್ರು. ಅದಕ್ಕೆ ಅಲ್ಲಿ ತುಂಗಾ ನದಿ ದಡದಲ್ಲೇ ಅವರು ಪ್ರಾರ್ಥನೆ ಮಾಡ್ಕೊಂತಾರೆ. ತಕ್ಷಣ ಅಲ್ಲಿ ಆಶ್ಚರ್ಯ ಏನಂದ್ರೆ ಗುರುಗಳು ಅಲ್ಲಿದ್ದಾರೆ, ತುಂಗಾ ನದಿ ತೀರದ ನರಸಿಂಹವನದಲ್ಲಿ. ನರಸಿಂಹವನ ಎಲ್ಲ ನಮಗೆಲ್ಲ ಗೊತ್ತೇ ಇದೆ ಇಲ್ಲಿ. ಇವರು ಇಲ್ಲಿ ತುಂಗಾ ನದಿ ಅಮ್ಮನವರ ದೇವಸ್ಥಾನದ ಹತ್ರ ತುಂಗಾ ತಟದಲ್ಲಿದ್ದಾರೆ. ಗುರುಗಳು ಅಲ್ಲಿ ಇರೋ ಸರ್ತಿಗೆ ಹೇಳ್ತಾರೆ, ನೋಡು ಅಲ್ಲೊಬ್ರು ಇದ್ದಾರೆ, ಅವ್ರಿಗೆ ಇಲ್ಲಿ ಬರಕ್ ಹೇಳು ಅಂತ ಬಹಿರ್ಮುಖರಾಗಿ ಹೇಳ್ತಾರೆ. ನೋಡಿ, ಗುರುಗಳನ್ನ ನಾವು ದರ್ಶನ ಮಾಡ್ಬೇಕು, ಅವ್ರು ನಮ್ಮನ್ನ ನೋಡೇ ಇಲ್ಲ, ಮಾತಾಡ್ಸ್ಲೇ ಇಲ್ಲ ಅಂತ ಬೇಜಾರು ಮಾಡ್ಕೋಬೇಕು. ಅವರ ಮನಸ್ಸಿನಲ್ಲಿ ಆ ನೆಟ್ವರ್ಕ್ನ ನಾವು ಬೆಳೆಸ್ಕೋಬೇಕು. ನಮ್ಮ ಮನಸ್ಸಿನಲ್ಲಿ ಸಂಪೂರ್ಣವಾಗಿ ಯಾವ ಚಿತ್ತಶುದ್ಧಿಯಿಂದ ನಾವು ಗುರುಗಳನ್ನ ಸ್ಮರಣೆ ಮಾಡ್ಕೊಂಡ್ರೆ ಅದು ಅವ್ರಿಗೆ ತಲುಪೇ ತಲುಪುತ್ತೆ, ನಿಶ್ಚಯವಾಗಿ ತಲುಪುತ್ತೆ. ಅದಕ್ಕೆ ತುಂಬಾ ದೃಷ್ಟಾಂತಗಳಿದೆ. ಸಮಯದ ಅಭಾವದಿಂದ ಕೆಲವು ದೃಷ್ಟಾಂತಗಳನ್ನ ನಾವು ಅವಲೋಕನ ಮಾಡ್ತಾ ಇದ್ದೀವಿ. ಹೀಗೆ ಅವರನ್ನ ಹೇಳಿ ಕಳಿಸ್ತಾರೆ. ನಂತರ ಗುರುಗಳು ಅವರಿಗೆ ವಿಶೇಷವಾಗಿ ಅನುಗ್ರಹ ಮಾಡಿ ಕಳಿಸ್ತಾರೆ. ಅವರಿಗೆ ಖೇಚರ ಯೋಗವನ್ನ ಒಂದು ಸಾಧನೆಯು ಸಹ ಅವರು ಮಾಡ್ತಾರೆ ಗುರುಗಳ ಒಂದು ಕೃಪಾಶೀರ್ವಾದದಿಂದ.